ಹೊಸಕೋಟೆ ತಾಲೂಕಿನ ನಡವತ್ತಿ ಗ್ರಾಮದಲ್ಲಿ ಹಿಂದುಳಿದ ವರ್ಗ ಹಾಗೂ ನಿವೇಶನ ರಹಿತ ಕುಟುಂಬಗಳು ಹೆಚ್ಚಾಗಿದ್ದು, ಗ್ರಾಮದ ಮೂವತ್ತೊಂದು ಗುಂಟೆ ಜಾಗವನ್ನು ಸ್ಲಂ ಬೋರ್ಡ್ಗೆ ಹಸ್ತಾಂತರ ಮಾಡಿ ಸರ್ಕಾರದಿಂದ ನೂರ ಐವತ್ತು ಮನೆಗಳನ್ನು ನಿರ್ಮಾಣ ಮಾಡಲು ಮಂಜೂರು ಮಾಡಿಕೊಳ್ಳಲಾಗಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ಹೇಳಿದ್ದಾರೆ. ಹೊಸಕೋಟೆ ತಾಲೂಕಿನ ಕೊರಳೂರು, ಕೆ ಮಲ್ಲಸಂದ್ರ ಹಾಗೂ ನಡವತ್ತಿ ಗ್ರಾಮಗಳಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಐದು ಸಾವಿರದ ಐವತ್ತ ನಾಲ್ಕು ಸಮಾಜ ಕಲ್ಯಾಣ ಇಲಾಖೆ ಎಸ್ಸಿಪಿ ಮತ್ತು ಟಿಎಸ್ಪಿ ಯೋಜನೆ ಅಡಿಯಲ್ಲಿ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನಡವತ್ತಿ ಗ್ರಾಮದಲ್ಲಿ ಹಿಂದುಳಿದ ವರ್ಗ ಹಾಗೂ ನಿವೇಶನ ರಹಿತ ಕುಟುಂಬಗಳು ಹೆಚ್ಚಾಗಿದ್ದು, ಗ್ರಾಮದ ಮೂವತ್ತೊಂದು ಗುಂಟೆ ಜಾಗವನ್ನು ಸ್ಲಂ ಬೋರ್ಡ್ಗೆ ಹಸ್ತಾಂತರ ಮಾಡಿ ಸರ್ಕಾರದಿಂದ ನೂರ ಐವತ್ತು ಮನೆಗಳನ್ನು ನಿರ್ಮಾಣ ಮಾಡಲು ಮಂಜೂರು ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ.
ಇವತ್ತು ನಾವು ನಮ್ಮ ಸಮೇತನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಕೊರಳೂರು, ಮಲ್ಲಸಂದ್ರ ಮತ್ತು ನಡವತ್ತಿ ಗ್ರಾಮಗಳಲ್ಲಿ S C P T S P ಅಡಿಯಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ನಿಧಿ ಅಡಿಯಲ್ಲಿ ಒಟ್ಟಾರೆ ಒಂದು ಕಾಲು ಕೋಟಿ ರೂಪಾಯಿಯ ರಸ್ತೆ, ಸಿ ಸಿ ರಸ್ತೆ ಚರಂಡಿಗಳ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಮಾಡಿ, ಗುದ್ಲಿ ಪೂಜೆ ಮಾಡಿ ನಮ್ಮ ಎಲ್ಲ ಮುಖಂಡರುಗಳ ಜೊತೆ ಇವತ್ತು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ಟಿದ್ದೀವಿ. ವಿಶೇಷವಾಗಿ ಇವತ್ತಿಲ್ಲಿ ನಡವತ್ತಿ ಗ್ರಾಮದಲ್ಲಿ ಜಾಗದ ಕೊರತೆ ಇದ್ದು ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿಯ ಜನಾಂಗದವರು ಇರ್ತಕ್ಕಂಥವ್ರು, ಬಡವರು ಇರ್ತಕ್ಕಂಥವ್ರು, ತುಳಿತಕ್ಕೊಳಗಾದವರು ಇರ್ತಕ್ಕಂಥವ್ರು ಇಲ್ಲಿ ನಾವು ಸೈಟ್ಗಳು ಮಾಡ್ಕೊಡೋಕೆ ಆಗದೇ ಇರೋದ್ರಿಂದ ಈ ಗ್ರಾಮಕ್ಕೆ ವಿಶೇಷವಾಗಿ ನಮ್ಮ ಎಲ್ಲ ಯಾರು ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಮುಖಂಡರುಗಳಾಗಿರ್ಬೋದು, ಒಟ್ಟಾರೆ ಎಲ್ಲರೂ ಸೇರಿಸಿ ಮೂವತ್ತೊಂದು ಗುಂಟೆ ಜಾಗನ ಇಲ್ಲಿ ಒಂದು ಸ್ಲಮ್ ಬೋರ್ಡ್ ವತಿಯಿಂದ ಮನೆಗಳನ್ನ ಅಪಾರ್ಟ್ಮೆಂಟ್ಸ್ ಮಾಡೋಕ್ಕೋಸ್ಕರ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಆ ಮೂವತ್ತೊಂದು ಗುಂಟೆನ ನಾವು ಸ್ಲಮ್ ಬೋರ್ಡ್ಗೆ ಹಸ್ತಾಂತರ ಮಾಡಿ ಅವ್ರ ಕಡೆಯಿಂದ ಮೊನ್ನೆ ಆದಂಥ ಬೋರ್ಡ್ ಮೀಟಿಂಗಲ್ಲಿ ನಡವತ್ತಿ ಗ್ರಾಮಕ್ಕೆ ನೂರ ಐವತ್ತು ಮನೆಗಳನ್ನ ಇವತ್ತು ಸರ್ಕಾರದ ಕಡೆಯಿಂದ ಮಂಜೂರಾಕಿ ಮಂಜೂರು ಮಾಡಿಸ್ಕೊಂಡಿದ್ದೀವಿ. ಸಮೇತನಹಳ್ಳಿಯಲ್ಲಿ ಮೂವತ್ತು ಗುಂಟೆಯಲ್ಲಿ ನೂರೈವತ್ತು ಮನೆ, ಅದೇ ರೀತಿಯಲ್ಲಿ ನಡವತ್ತಿಯಲ್ಲಿ ಇಲ್ಲಿರ್ತಕ್ಕಂಥ ಮೂವತ್ತೊಂದು ಗುಂಟೆಯಲ್ಲಿ ನೂರೈವತ್ತು ಮನೆಗಳು ಅವನ್ನೆಲ್ಲ ಸೇರಿ ಮಾಡ್ಕೊಂಡಿದ್ದೀವಿ. ಇದನ್ನು ಸಂಪೂರ್ಣವಾಗಿ ಉಚಿತವಾಗಿ ಯಾರಿಗೂ ಕೂಡ ಯಾವುದೇ ಒಂದು ಹೊರೆ ಇಲ್ಲದೆ ಮಾಡಿಕೊಡೋಂಥದ್ದು. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಇಲ್ಲಿರ್ತಕ್ಕಂಥ ಸ್ಥಳೀಯವಾದಂಥ ಮುಖಂಡರುಗಳು ಎಲ್ಲರೂ ಸೇರಿಕೊಂಡು ಯಾರ್ಯಾರಿಗೆ ಏನೇನು ಒದಗಿಸ್ಕೊಡ್ಬೇಕು ಒದಗಿಸ್ಕೊಡ್ತೀವಿ. ವಿಶೇಷವಾಗಿ ನಾನಿಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರ ಗಮನಕ್ಕೆ ತಂದ್ಕೊಳ್ಳೋಂಥದ್ದು, ಏನೇ ಹಣ ಕಟ್ಟಬೇಕಾಗಲಿ ಏನೇ ಆಗಬೇಕಾಗಲಿ ಇದು ನೇರವಾಗಿ ಸರ್ಕಾರಕ್ಕೆ ಪಾವತಿ ಮಾಡೋಂಥದ್ದು. ಯಾವುದೇ ಮಧ್ಯವರ್ತಿಗಳ ಪ್ರವೇಶ, ಮಧ್ಯವರ್ತಿಗಳ ಹಾವಳಿ, ಹೆಸರು ಕೊಟ್ಟು ಸೇರಿಸೋಂಥದ್ದು, ತೆಗೆಯೋಂಥದ್ದು ಯಾವುದೂ ಇಲ್ಲ. ಒಂದು ಅಪಾರ್ಟ್ಮೆಂಟ್ಗೆ ನೂರೈವತ್ತು ಮನೆಗೆ ಒಂದು ಅಪಾರ್ಟ್ಮೆಂಟ್ಗೆ ಇಲ್ಲಿ ಕೇಳ್ತಿರ್ತಕ್ಕಂಥದ್ದು ಸರ್ಕಾರಕ್ಕೆ ಕಟ್ಟಬೇಕಾದಂಥದ್ದು ಒಂದು ಲಕ್ಷ ರೂಪಾಯಿ. ಮಿಕ್ಕಿದ್ದು ಸರ್ಕಾರನೇ ಅದ್ರ ಮೇಲೆ ಸಬ್ಸಿಡಿ ಕೊಟ್ಟು ಕಟ್ಸ್ಕೊಡುತ್ತೆ. ಆದರೆ ಯಾರ್ಯಾರು ಮಂಜೂರಾಗ್ತದೋ ಮನೆ ಅವರು ಸರ್ಕಾರಕ್ಕೆ ಒಂದು ಲಕ್ಷ ಕಟ್ಟಬೇಕು. ಯಾವ ವ್ಯಕ್ತಿಗಳಿಗೂ ಕೊಟ್ಟಂದ್ರೆ ಯಾರಿಗೂ ಬೇರೆಯವರು ಕೊಡೋಂಥದ್ದಿಲ್ಲ, ಸರ್ಕಾರಕ್ಕೆ ಕಟ್ಟಬೇಕಾಗಿದೆ. ಅದರಿಂದ ಎಲ್ಲಿ ಕೂಡ ಇಲ್ಲಿ ಯಾರಿಗೆ ತಪ್ಪಿಸೋಂಥದ್ದು, ಬೇರೆ ಕಳ ಬೇರೆ ಥರ ತಿಳ್ಕೊಳ್ಳೋಂಥದ್ದು, ಬೇರೆ ಮಧ್ಯವರ್ತಿಗಳಿಗೆ ಕೊಡೋಂಥದ್ದು ಯಾವುದೇ ಅಗತ್ಯ ಇಲ್ಲ. ನೇರವಾಗಿ ಸರ್ಕಾರಕ್ಕೆ ಹಣ ಪಾವತಿ ಮಾಡಲಿ. ಮನೇನ ಬೀಗ ಸಮೇತ ಲೈಟು, ಒನ್ ಬಿ ಎಚ್ ಕೆಗೆ ಏನು ಬೇಕೋ ಅಲ್ಲಿ ಕಿಚನ್, ಅಡುಗೆ ಮನೆ, ಹಾಲು ಎಲ್ಲ ಸೇರಿಸಿ ಮಾಡಿ ನಾವು ಅವ್ರಿಗೆ ಹಸ್ತಾಂತರ ಮಾಡ್ಕೊಳ್ಳೋಂಥ ಕೆಲಸನ ಸರ್ಕಾರದ ವತಿಯಿಂದ ನಾವು ಇದು ಮಾಡ್ಕೊಡ್ತೀವಿ.
ಇನ್ನು ಇದೇ ಸಂದರ್ಭದಲ್ಲಿ ಬಿಎಂಆರ್ಡಿ ನಿರ್ದೇಶಕ ಕೊರಳೂರು ಗ್ರಾಮದ ಸುರೇಶ್ ಅವರು ಶರತ್ ಬಚ್ಚೇಗೌಡ ಅವರ ಪತ್ನಿ ಪ್ರತಿಭಾ ಅವರ ಹುಟ್ಟುಹಬ್ಬದ ಅಂಗವಾಗಿ ಎಸ್ಬಿಜಿ ವಾಟರ್ ಕ್ಯಾನ್ಗಳನ್ನು ವಿತರಣೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಕೃಷ್ಣಮೂರ್ತಿ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಕೋಡಿಹಳ್ಳಿ ಸುರೇಶ್, ಬಿಎಂಆರ್ಡಿಎ ಮಾಜಿ ಅಧ್ಯಕ್ಷ ನಾರಾಯಣಗೌಡ, ಸದಸ್ಯರಾದ ಕೊರಳೂರು ಸುರೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಡವತ್ತಿ ಕಾಂತರಾಜು, ಎಸ್ಎಫ್ಸಿಎಸ್ ನಿರ್ದೇಶಕ ರಾಜಪ್ಪ ಖರ್ಗೆ, ಪಿಡಿಒ ಪ್ರಸಾದ್, ಮಲ್ಲಸಂದ್ರ ಶೇಷಪ್ಪ, ನಡವತ್ತಿ ಮುನೇಶ್ ಸೇರಿದಂತೆ ಇತರರು ಇದ್ದರು.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.